ನಮಸ್ಕಾರ ಸ್ನೇಹಿತರೆ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಇವತ್ತು ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರದಲ್ಲಿ ಬಂದಿರುವಂತಹ ಒಂದು ಆರು ಅಂಕದ revised question bank ಇಂದ ತೆಗೆದುಕೊಂಡಿರುವಂತಹ ಸೊ ಹೊಸದಾಗಿರುವಂತಹ ಒಂದು ಡೇಟಾಸ್ಗಳನ್ನ ತಗೊಂಡು ಒಂದು ಕ್ವಶನ್ ಅನ್ನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಸೊ ಸುಮಾರು ಜನ ನಿಮ್ಮ ಡಿಮ್ಯಾಂಡ್ ಇದೆ, ಸರ್ ಹಳೆ ಒಂದು ಇದನ್ನ ಇಟ್ಕೊಂಡು ಸೊ ಮಾಡಿದ್ರಿ, ಅದ್ರಲ್ಲಿ ಸ್ವಲ್ಪ ಕನ್ಫ್ಯೂಸ್ ಇದೆ, ಸ್ವಲ್ಪ ಇನ್ನೊಂದು ಬೇರೆ ಡೇಟಾ ಇಟ್ಕೊಂಡು ಮಾಡಿ ಸರ್ ಅಂತ ಕೇಳಿದ್ರಿ. ಸೊ ಹಾಗಾಗಿ ನಿಮ್ಮ ಒಂದು ಅನಿಸಿಕೆ ಮೇರೆಗೆ ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ನಾನು ಇವತ್ತು ಈ ಒಂದು ವಿಡಿಯೋನ ಕೊಡ್ತಾ ಇದ್ದೀನಿ ಸ್ನೇಹಿತರೆ ನಿಮಗಾಗಿ. ಸೊ ದಯವಿಟ್ಟು ಯಾರೆಲ್ಲ ಪ್ರಥಮ ಬಾರಿ ನೋಡ್ತಾ ಇದ್ರಿ, ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸರಿನಾ? ಸೊ ಇದು ಯಾವುದು ಅಂದ್ರೆ ಚಾಪ್ಟರ್ ನಂಬರ್ ಸೆವೆನ್ ನೆನಪಿಟ್ಕೊಳ್ಳಿ ಸ್ನೇಹಿತರೆ, ರಾಷ್ಟ್ರೀಯ ವರಮಾನದ ಲೆಕ್ಕಾಚಾರ. ಈ ಅಧ್ಯಾಯದಲ್ಲಿ ಬಂದಿರುವಂತಹ revised question bank ನಲ್ಲಿ ಆರು ಅಂಕದ ಪ್ರಶ್ನೆ, ಸರಿನಾ? ಈ ಪ್ರಶ್ನೆ ಏನಿದೆ ಅಂದ್ರೆ, ಸೊ ನಮಗೆ ಮೊದಲೇ ಏನ್ ಮಾಡಿರ್ತಾನೆ ಒಂದು ರಾಷ್ಟ್ರದ ಸೊ ಏನ್ ಮಾಡಿರ್ತಾನೆ ಅಂತಂದ್ರೆ ಜಿ ಡಿ ಪಿ ಯು ಒಟ್ಟು ದೇಶಿ ಉತ್ಪನ್ನ M P market price so ಮೂರು ಸಾವಿರ ಅಂತ ಕೊಟ್ಟಿದ್ದು ನಾವು, ನೆನ್ಪಿಟ್ಕೊಳ್ಳಿ. ಇಲ್ಲಿ ನಾನೇನ್ ಮಾಡಿದ್ದೀನಿ, ಐದು ಸಾವಿರ ಅಂತ ತಗೊಂಡಿದ್ದೀನಿ, ಸರಿನಾ? ನೆಕ್ಸ್ಟ್ ಅದೇ ಸೊ ಏನಂತಾರೆ ಎನ್ ಎಫ್ ಐ ಎ ಅಂತ. ಸೊ ಅಂದ್ರೆ ನಿವ್ವಳ ಏನಂದ್ರೆ ಸೊ ವಿದೇಶದಿಂದ ಬಂದಿರುವಂತ ಗಳಿಕೆ, ರಾಷ್ಟ್ರೀಯ ಗಳಿಕೆ ಅಂತ ಅದೇನಾಗುತ್ತೆ, ಅದು ಎಷ್ಟು ಕೊಟ್ಟಿದ್ದಾನಂದ್ರೆ ಹೋದಿದ್ರ ಒಳಗ ಡೇಟಾಸ್ ಒಳಗ ಆ ಏನಿದೆ ಅಂದ್ರೆ ಐದ್ನೂರು ಅಂತ ಕೊಟ್ಟಿದ್ದಾನೆ. ನಿವ್ವಳ ಉತ್ಪಾದನಾಂಗ ಆದಾಯ ಅಂತ, net factory income from abroad ಅಂತ ಕರಿತಾ ಇದೀವಿ. ಸೊ ಅದರಿಂದ ಐದ್ನೂರು ಕೋಟಿ ಇತ್ತು, ನಾನು ಇಲ್ಲಿ ಎಂಟ್ನೂರು ಕೋಟಿ ತಗೊಂಡಿದ್ದೀನಿ, ಸರಿನಾ? ಅದಾದ ನಂತರ ಸೊ ಇಲ್ಲಿ ಐದ್ನೂರು ಆದ ನಂತರ ನೆಕ್ಸ್ಟ್ ಸವಕಳಿ ವೆಚ್ಚ ಅಂದ್ರೆ ಡಿಪ್ರಿಸಿಯೇಷನ್ ಕಾಸ್ಟು ಅಲ್ಲಿ ನಾಲ್ಕುನೂರ ಐವತ್ತು ಕೋಟಿ ಇತ್ತು, ನಾನು ಇಲ್ಲಿ ಏಳ್ನೂರ ಐವತ್ತು ಕೋಟಿ ತಗೊಂಡಿದ್ದೀನಿ, ಸರಿನಾ? ಅದಾದ ನಂತರ ನೆಕ್ಸ್ಟ್ ಮತ್ತು ಸೊ ನಿವ್ವಳ ಪರೋಕ್ಷ ತೆರಿಗೆಗಳ ಮೌಲ್ಯ ಎನ್ ಐ ಟಿ ಸೊ ಮುನ್ನೂರು ಕೋಟಿ ಇದೆ ಅಂತ. ಮುನ್ನೂರು ಕೋಟಿ ಬದಲಿ ನಾನು ಏನ್ ಮಾಡಿದ್ದೀನಿ, ಆರ್ನೂರು ಕೋಟಿ ಅಂತ ತಗೊಂಡಿದ್ದೀನಿ ಸ್ನೇಹಿತರೆ. ಆ ಹಾಗಾದ್ರೆ ಇವುಗಳನ್ನ ಬಳಸಿಕೊಂಡು ಈ ಕೋಷ್ಟಕಗಳನ್ನು ಫುಲ್ಫಿಲ್ ಮಾಡಿ ಅಂತ. ಸೊ ಇಲ್ಲಿ ಕೋಷ್ಟಕ ತಗೊಂಡಿದ್ದಿಲ್ಲ, ನಾನು ಈ ತರ ತಗೊಂಡಿದ್ದೀನಿ. ಸೊ ಇಲ್ಲಿ ಫಾರ್ಮುಲಾ ಪ್ರಕಾರ ಹಾಕೊಳ್ತಾ ಬರ್ತೀನಿ ಸ್ನೇಹಿತರೆ. ಈಗ ಮೊದಲೇದ್ ನೋಡಿ ಸ್ನೇಹಿತರೆ, ಸಿಂಪಲ್ ಇದೆ. G D P at M P price, market price already ಕೊಟ್ಟಿದ್ದಾನ, ಇದನ್ನೇ ಡೈರೆಕ್ಟ್ ಇಲ್ಲಿ ಹಾಕೊಂಡ್ ಬಿಡೋಣ. ನಾನು ಐದು ಸಾವಿರ ಅಂತ ಅನ್ಕೊಂಡಿದ್ದೀನಿ, ಐದು ಸಾವಿರ, ಸರಿನಾ? ಇಲ್ಲಿ ಯಾವುದು ಚೇಂಜಸ್ ಇಲ್ಲ, ಇದು ನೆನ್ಪಿಟ್ಕೊಳ್ಳಿ. ಒಂದೇದು ಅಲ್ಲಿ ಏನಿತ್ತು, ಮೂರು ಸಾವಿರ ಇತ್ತು. ಹಾಗೆ ಹಾಗೆ ಆ ಮೂರು ಸಾವಿರಲ್ಲಿ ಸೊ ನಾವು ಹಾಗೆ ಇಟ್ಕೊಂಡಿರ್ತೀವಿ. ಸೊ ಇಲ್ಲಿ ಏನ ಮಾಡ್ಬೇಕೀಗ, G D P at market price ಐತಲ್ಲ, ಈಗ ನಮಗೆ ಬೇಕಾಗಿರೋದು ಎಫ್ ಸಿ, ಹೌದಾ? ಈಗ G D P as it is ತಗೊಳ್ಳೋಣ, ಜಿ ಡಿ ಪಿ, ಹೌದಾ? So G D P at market price ಅದಲ್ಲ, ಎಂ ಪಿ ಅಂತ ತಗೊಳ್ತಾ ಇದೀವಲ್ಲ, ಅದು ಹಾಗೆ ಇಟ್ಕೊಳ್ಳೋಣ ಸ್ನೇಹಿತರೆ. ಸೊ ಅದು ಏನಿದೆ ಅದನ್ನ ಹಾಗೆ ಇಟ್ಕೊಳ್ಳೋಣ. ಅದಾದ ನಂತರ ನೆಕ್ಸ್ಟ್ ನಮಗೆ ಬೇಕು N I T, N I T ನೆನ್ಪಿಟ್ಕೊಳ್ಳಿ. ಸೊ ನೆಟ್ ಸೊ ಏನ್ರಿ, ಸೊ ನೆಟ್ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಏನ್ ಕರಿತಾ ಇದೀವಿ ಅದು N I T. N I T ಇಲ್ಲಿ ಎಷ್ಟಿದೆ, ಆರ್ನೂರು ಇದೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾಗಾಗಿ ನಾವೇನ್ ಮಾಡೋಣ ಅಂದ್ರೆ ಡೈರೆಕ್ಟ್ ಇವಾಗ ನಿಮ್ಗೆ ಗೊತ್ತಾಯ್ತು G D P at market price ಎಷ್ಟು ಬಂದಿದೆ, ಐದು ಸಾವಿರ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಐದು ಸಾವಿರ. ಎನ್ ಐ ಟಿ ಎಷ್ಟಿದೆ, ಆರ್ನೂರು, ಹೌದಾ? ಎನ್ ಐ ಟಿ ಆರ್ನೂರು ಇದೆ, ಆರ್ನೂರು ಕೋಟಿ, ಆರ್ನೂರು ಕೋಟಿ ನೆನ್ಪಿಟ್ಕೊಳ್ಳಿ.
ಆರ್ನೂರು ಕೋಟಿ ಸ್ನೇಹಿತರೆ, ಸರಿನಾ? ಆರ್ನೂರು ಕೋಟಿ. ಹಾಗಾದ್ರೆ ಸೊ ಇದ್ರೊಳಗೆ ಐದ್ ಸಾವಿರದ ಒಳಗ ಆರ್ನೂರನ್ನ ಕಳೀರಿ. ಸೊ ಅವಾಗ ಏನಾಗುತ್ತೆ? ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ಆಗತ್ತೆ, ಸರಿನಾ? ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ಆಗತ್ತೆ. ಆದ ನಂತರ ನೆಕ್ಸ್ಟ್ ಇವಾಗ ನಮಗೆ ಬೇಕಾಗಿರೋದು N D P at market price. N D P at market price ಅನ್ನ ಮಾಡ್ಬೇಕಾದ್ರೆ ಇದು is equal to ಹಾಕೊಂಡಿದ್ದೀನಿ, ಡೈರೆಕ್ಟ್ ಮಾಡ್ತೀನಿ ನೋಡಿ, ಫಾರ್ಮುಲಾ ಹಾಕೊಂಡಿರ್ತೀನಿ. ಜಿ ಡಿ ಪಿ ನೆನ್ಪಿಟ್ಕೊಳ್ಳಿ, G D P at M P ಅಂತ ತಗೊಳ್ತಾ ಇದ್ದೀನಿ ಸ್ನೇಹಿತರೆ, ಮಾರ್ಕೆಟ್ ಪ್ರೈಸ್, ಹೌದಾ? G D P at market price same ಇರುತ್ತೆ, ಹೌದಾ? ಅದ್ರ ಒಳಗೆ ನಾವೇನ್ ಮಾಡ್ಬೇಕಂದ್ರೆ ಇಲ್ಲಿ ಎನ್ ಐ ಟಿ ಮಾಡ್ಕೊಂಡಿವಲ್ಲ, ಕಳ್ದಿವಲ್ಲ, ಇವಾಗ ನಾವು ಇದ್ರೊಳಗ ಮೈನಸ್ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನ ಕಳಿಬೇಕಷ್ಟೇ, ಸವಕಳಿ ವೆಚ್ಚವನ್ನ ಕಳಿಬೇಕು. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಐದು ಸಾವಿರ ಆಸ್ it is ಇದೆ market price. G D P at market price ಎಷ್ಟಿದೆ? ಐದು ಸಾವಿರ ಇದೆ. ಆ ಐದು ಸಾವಿರ ಇಲ್ಲಿ ಹಾಕೊಂಡಿರ್ತೀನಿ. ನೆಕ್ಸ್ಟ್ ಎನ್ ಐ ಟಿ ಬದಲಿ ಇವಾಗ ಏನಾಗಿದೆ? ಜಿ ಡಿ ಡಿಪ್ರಿಸಿಯೇಷನ್ ಕಾಸ್ಟ್ ಎಷ್ಟಿದೆ? ಸವಕಳಿ ವೆಚ್ಚ ಏಳ್ನೂರ ಐವತ್ತು ಕೋಟಿ. ಸೊ ಹಾಗಾದ್ರೆ ಸೊ ನಾವು ಅದರಲ್ಲಿ ಕಳಿಬೇಕು. ಇವಾಗ ಐದು ಸಾವಿರ ಇದೆ ಸ್ನೇಹಿತರೆ, ಐದು ಸಾವಿರ ಮೈನಸ್ ಏಳುನೂರ ಐವತ್ತು ಕೋಟಿಯನ್ನ ಕಳಿಬೇಕು. ಹಾಗಾದ್ರೆ ನಾಲ್ಕು ಸಾವಿರದ ಎರಡು ನೂರ ಎಷ್ಟು ಬರ್ತಾ ಇದೆ? ಐವತ್ತು. ನಾಲ್ಕು ಸಾವಿರದ ಎರಡು ನೂರ ಐವತ್ತು ಕೋಟಿ ಬಂತು ಅಂತ ಅರ್ಥ. ಯಾವುದು? ಸೊ ಇದು ಅಂತಂದ್ರೆ ಸೊ ಎದುರ್ದು ಅಂದ್ರೆ G N D P at market price, ಹೌದಾ? ಸೊ ರಾಷ್ಟ್ರೀಯ ಒಟ್ಟು ದೇಶಿ ಉತ್ಪನ್ನ, ಸೊ ಮಾರ್ಕೆಟ್ ಪ್ರೈಸ್ ಮಾರುಕಟ್ಟೆ ಬೆಲೆ, ಒಟ್ಟು ದೇಶಿ ಉತ್ಪನ್ನ ಫ್ಯಾಕ್ಟರ್ ಕಾಸ್ಟ್, ಹೌದಾ? ಉತ್ಪಾದನಾಂಗಗಳ ಒಂದು ಬೆಲೆಗಳಲ್ಲಿ. ನೆಕ್ಸ್ಟ್ ಎನ್ ಡಿ ಪಿ ಅಂತಿದೆ. ಎನ್ ಡಿ ಪಿ ಅಂದ್ರೆ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ಅಂತ, ಹೌದಾ? ಸೊ ನೆಟ್ ಡೊಮೆಸ್ಟಿಕ್ ಪ್ರಾಡಕ್ಟ್ ನಿವ್ವಳ ದೇಶಿ ಉತ್ಪನ್ನ ಅಂತ. ಈ ನಿವ್ವಳ ದೇಶಿ ಉತ್ಪನ್ನ ಒಳಗ G D P minus depreciation cost ನ ಕಳಿಬೇಕು, ಅಷ್ಟೇ ನೆನ್ಪಿಟ್ಕೊಳ್ಳಿ. ಅದಾದಂತ ನೆಕ್ಸ್ಟ್ ಇವಾಗ ಫೋರ್ತ್ ಒನ್ ಹೋಗೋಣ, N D P at factor cost. N D P ಅಂತಂದ್ರೆ ಏನು ಇಲ್ಲಿ? ಸೊ ಎನ್ ಡಿ ಪಿ ಅನ್ನ ಮಾಡ್ಕೋಬೇಕು ಅಂದ್ರೆ ಇಲ್ಲಿ ಇಡ್ತೀನಿ ನೋಡ್ರಿ, ಇದು ಆಮೇಲೆ ತಗೊಳ್ತೀನಿ. ಸೊ ಎನ್ ಡಿ ಪಿ ಅನ್ನ ಮಾಡ್ಕೋಬೇಕು ಅಂದ್ರೆ ಎಟ್ ಫ್ಯಾಕ್ಟರ್ ಕಾಸ್ಟ್ ಅನ್ನ ಮಾಡ್ಬೇಕಂದ್ರೆ ಈಗ ಎನ್ ಡಿ ಪಿ ನಾವು ಕಂಡುಹಿಡಿದಿದ್ದಲ್ಲ ಸ್ನೇಹಿತರೆ, ಇದು ಇದು ಬೇಕು ನಮಗೆ ಇವಾಗ. N D P N D P at market price ಅಂತ ಕರಿತಾ ಇದೀವಿ, ಹೌದಾ? ಮಾರ್ಕೆಟ್ ಪ್ರೈಸ್ ಅನ್ನ ಇಟ್ಕೋಬೇಕು. ಇಟ್ಕೊಂಡ್ ಆದ ನಂತರ ನೆಕ್ಸ್ಟ್ ಇದ್ರೊಳಗ ಎನ್ ಐ ಟಿ ಅನ್ನ ಕಳಿಬೇಕು, ನೆನ್ಪಿಟ್ಕೊಳ್ಳಿ, ಹೌದಾ? ಎನ್ ಐ ಟಿ ಅನ್ನ ಕಳಿಬೇಕು. ಈಗ net factor so net domestic product ಎಷ್ಟು ಬಂದಿದೆ? ನಾಲ್ಕು ಸಾವಿರದ ಎಷ್ಟಿದೆ ನೋಡಿ ಸ್ನೇಹಿತರೆ, ನಾಲ್ಕು ಸಾವಿರದ ಎರಡ್ನೂರ ಐವತ್ತಿದೆನಾ? ನಾಲ್ಕು ಸಾವಿರದ ಎರಡು ನೂರ ಐವತ್ತಿದೆ. ಎನ್ ಐ ಟಿ ಎಷ್ಟಿದೆ? ಆಲ್ರೆಡಿ ಇಲ್ಲಿ ತಗೊಂಡಿದ್ದೀವಲ್ಲ, ಇಲ್ಲಿದೆ ನೋಡಿ ಎನ್ ಐ ಟಿ ಆರ್ನೂರು. ಸೊ ಇದ್ರೊಳಗ ಆರ್ನೂರನ್ನ ಕಳಿಬೇಕು, ನೆನ್ಪಿಟ್ಕೊಳ್ಳಿ. ನಾಲ್ಕು ಸಾವಿರದ ಎರಡ್ನೂರ ಐವತ್ತರೊಳಗ ಮೈನಸ್ ಆರ್ನೂರು, ಹೌದಾ? ಹಾಗಾದ್ರೆ ಮೂರು ಸಾವಿರದ ಇಲ್ಲಿ is equal to ಒಂದೇ ಕಡೆ ಹಾಕೊಂಡ್ ಬಿಡ್ತೀನಿ, ಮೂರು ಸಾವಿರದ ಆರ್ನೂರ ಐವತ್ತು ನೆನಪಿಟ್ಟಿರ್ಲಿ. ಸೊ ಆರ್ ಮೂರ್ ಸಾವಿರದ ಆರ್ನೂರು ಸೊ ಐವತ್ತು ಕೋಟಿ ಬಂತು ಅಂತ ಅರ್ಥ. ಓಕೆ, ನೆಕ್ಸ್ಟ್ ನೋಡಿ ಈಗ G N P at market price, ಹೌದಾ? G N P at market price ಅನ್ನ ಬೇಕು ನಮ್ಗ. ಈಗ ಜಿ ಎನ್ ಪಿ ಮಾಡ್ಬೇಕು ಅಂದ್ರೆ ನಮಗೆ ಇಲ್ಲಿ ಜಿ ಡಿ ಪಿ ಬೇಕು ಸ್ನೇಹಿತರೆ. G D P at market price ನೆನ್ಪಿಟ್ಕೊಳ್ಳಿ, ಹೌದಾ? ಇವಾಗ ಏನಾಗ್ಬೇಕು ಅಂದ್ರೆ ಇಲ್ಲಿ ಮೈನಸ್ ಬರುವುದಿಲ್ಲ, ಇಲ್ಲಿ ಪ್ಲಸ್ ಬರುತ್ತೆ, ಹೌದಾ? ಈ ಪ್ಲಸ್ ಏನಂದ್ರೆ N I N F I ಅದಲ್ಲ, ಅದು ಕೂಡಿಸ್ಕೋಬೇಕು. ಎನ್ ಎಫ್ I A ಅಂದ್ರೆ net factory income from abroad ಅಂತ, ಹೌದಾ? ಇವಾಗ G D P at market price ಎಷ್ಟಿದೆ? ಆಲ್ರೆಡಿ ಮಾರ್ಕೆಟ್ ಅದು ಮೊದಲೇ ಕೊಟ್ಟಿದ್ದಿದೆ ಐದು ಸಾವಿರ, ಐದು ಸಾವಿರ plus N F I A, so ಎಂಟು ನೂರು ಕೋಟಿ ಇದೆ. ಸೊ ಎಂಟು ನೂರು ಕೋಟಿ ಇದೆ, ಹೌದಾ? ಅವೆರಡು ಕೂಡಿಸ್ಕೊಳ್ಳಿ ಸ್ನೇಹಿತರೆ. ಹಾಗಾದ್ರೆ ಇಲ್ಲಿ ಕೂಡಿಸ್ಕೋಬೇಕಾದ್ರೆ ಒಂದೇ ಕಡೆ ಸೇರ್ಸೋಣ. ಹ್ಮ್ ಈ ಸೈಡಿಗೆ ಐದು ಸಾವಿರದ ಎಂಟು ನೂರು ಕೋಟಿ ಬಂತು ಅಂತ ಅರ್ಥ, ಸರಿನಾ? ನೋಡ್ಕೊಳ್ಳಿ, ಐದು ಸಾವಿರದ G D P at market price ಐದು ಸಾವಿರ ಇದೆ, ಎನ್ ಎಫ್ ಐ ಎ ಎಷ್ಟದ? ಸೊ ಎಂಟುನೂರದ. ಎರಡು ಎರಡು ಸೇರಿಸಿ ಎರಡು ಸೇರಿಸಿದಾಗ ಐದು ಸಾವಿರದ ಎಂಟುನೂರು ಕೋಟಿ ಆಗುತ್ತೆ, ಸರಿನಾ? ಎಸ್. ಇವಾಗ ನೆಕ್ಸ್ಟ್ ಹೋಗೋಣ G D P sorry G N P at factor cost. G N P ಅಂತಂದ್ರೆ ಯಾವುದು? ಸೊ ಇಲ್ಲಿ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅಂತ, ಹೌದಾ? ಈ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್ ಅನ್ನ ಬರಬೇಕು ಅಂದ್ರೆ ನಮಗಿದು ಬೇಕು. ಈಗ ಜಿ ಎನ್ ಪಿ ಹಾಕೋಬೇಕು ನಾವು. G N P G N P at M P ಅಂತ ತಗೋತೀವಲ್ಲ ಮಾರ್ಕೆಟ್ ಪ್ರೈಸ್, ಅದು ಅದ್ರೊಳಗ ಏನ್ ಕಳಿಬೇಕು ಅಂದ್ರೆ ಎನ್ ಐ ಟಿ ಕಳಿಬೇಕು. ಅದ್ರೊಳಗೆ ಏನ್ ಕಳಿಬೇಕು? ಎನ್ ಐ ಟಿ. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಎನ್ ಐ ಟಿ, ಹೌದಾ? ಈಗ G D P at so ಏನ್ರಿ G N P, G N P ಅಂದ್ರೆ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ, ಹೌದಾ? ಈ ಒಟ್ಟು ರಾಷ್ಟ್ರೀಯ ಉತ್ಪನ್ನ ಮಾರುಕಟ್ಟೆ ಬೆಲೆ ಎಷ್ಟಿದೆ? ಸೊ ನಾವು ಆಲ್ರೆಡಿ ಕಂಡುಹಿಡಿದೀವಲ್ಲ ಇದು. ಸೊ ಐದು ಸಾವಿರದ ಎಂಟುನೂರು ಬಂದಿದೆ ಅಲ್ಲ ಸ್ನೇಹಿತರೆ, ಅದೇನೆ ಹಾಕೋಬೇಕು, ನೆನ್ಪಿಟ್ಕೊಳ್ಳಿ. ಇವಾಗ minus N I T, minus N I T ಆರ್ನೂರು, ಮೈನಸ್ ಎನ್ ಐ ಟಿ ಆರ್ನೂರು is equal to ಎಷ್ಟಾಗುತ್ತೆ ಕಳೀರಿ? ಐದು ಸಾವಿರದ ಎಂಟುನೂರು ಒಳಗ ಆರ್ನೂರನ್ನ ಕಳೀರಿ, ಐದು ಸಾವಿರದ ಎರಡು ನೂರು ಕೋಟಿ ಆಗತ್ತೆ, ಹೌದಾ? ಎರಡು ನೂರು ಕೋಟಿ ಆಗುತ್ತೆ, ಸರಿನಾ? ಈಗ ಇದ್ರೊಳಗ ಇಲ್ಲಿ ಸೇರ್ಸಕ್ ಆಗಲ್ಲ ಸ್ನೇಹಿತರೆ, ನನಗೆ ಪ್ಲೇಸ್ ಇಲ್ಲ. ಅದಕ್ಕೆ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲೊಂದು ಲೈನ್ ಎಳ್ಕೊಂಡು ಇಲ್ಲಿ ಮಾಡ್ತೀನಿ ನೋಡಿ ಸ್ನೇಹಿತರೆ. ಈಗ ಇದನ್ನೇ ಫಾರ್ಮುಲಾ ಆ ಕಡೆ ತಗೊಳ್ತೀನಿ, ಸರಿನಾ? ಸೆವೆಂತ್ ಒಂದು ಹಾಕೋತೀನಿ ನೋಡಿ ಸ್ನೇಹಿತರೆ. N N P N N P ಏನಿದೆ, N N P at market price ಅಂತಿದೆ, ಸರಿನಾ? N N P at market price. ಈಗ ನಮಗೇನ್ ಬೇಕು ಅಂದ್ರೆ ಲಾಸ್ಟ್ ಒನ್ ನಿವ್ವಳ ಅಂದ್ರೆ so net national product, so ನಿವ್ವಳ ರಾಷ್ಟ್ರೀಯ ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಮಾರುಕಟ್ಟೆ ಬೆಲೆಗಳನ್ನ ಕಂಡುಹಿಡಿಬೇಕಾಗಿದೆ. ಈ ಇದನ್ನ ಮಾಡ್ಬೇಕಾದ್ರೆ ನಮಗೇನ್ ಬೇಕು? G N P at market price ಬೇಕು. ಅಂದ್ರೆ ಯಾವುದು ಇಲ್ಲ G N P at market price ಇದೆ ಇದು, ಹೌದಾ? G N P G N P at market price minus depreciation cost. So minus depreciation cost ಅನ್ನ ನಾವು ಕಳ್ಕೊಂಡು ಬರ್ಬೇಕಾಗತ್ತೆ, ಹೌದಾ? ಹಾಗಾದ್ರೆ ನಮ್ಗೇನು ಸಿಗುತ್ತೆ ಇವಾಗ? ಎಲ್ಲಿದೆ ನೋಡಿ, G N P at market price ಅನ್ನ ಎಲ್ಲಿ ಬಂದಿದೆ? ಎಲ್ಲಿದೆ G N P at market price, ಹೌದಾ? ಸೊ ಎಷ್ಟು ಬಂದಿದೆ ನೋಡಿ ಸ್ನೇಹಿತರೆ. So G N P at market price ಎಷ್ಟು ಬಂದಿದೆ? ಇಲ್ಲಿದೆ ನೋಡಿ, ಇದು ಐದು ಸಾವಿರದ ಎಂಟು ನೂರು, ಐದು ಸಾವಿರದ ಎಂಟು ನೂರು ಕೋಟಿ ಮೈನಸ್ ಆಸ್ it is. ಈಗ ನಮಗೆ ಬೇಕಾಗಿರೋದು ಡಿಪ್ರಿಸಿಯೇಷನ್ ಕಾಸ್ಟ್. ಈ ಡಿಪ್ರಿಸಿಯೇಷನ್ ಕಾಸ್ಟ್ ಎಷ್ಟು ಬಂದಿದೆ? ಇಲ್ಲಿದೆ ನೋಡಿ, ಹಾ ಏಳು ನೂರ ಐವತ್ತು, ಏಳ್ನೂರ ಐವತ್ತು. ಹಾಗಾದ್ರೆ ಸೊ ಇದ್ರೊಳಗೆ ಇದು ಕಳಿಬೇಕಲ್ಲ ಸ್ನೇಹಿತರೆ, ಹೌದಾ? ಐದು ಸಾವಿರದ ಎಂಟುನೂರು ಕೋಟಿ ಮೈನಸ್ ಏಳುನೂರ ಐವತ್ತು ಕೋಟಿ ಕಳೀರಿ. ಸೊ ಅವಾಗ ಐದು ಸಾವಿರದ ಐವತ್ತು ಬರ್ತಾ ಇದೆ, ಐದು ಸಾವಿರದ ಐವತ್ತು. ಈ ತರ ನೋಡಿ ಸ್ನೇಹಿತರೆ, ಸಿಂಪಲ್ ಆಗಿದೆ. ಸ್ವಲ್ಪ ನಮ್ಗೇನಾಗುತ್ತೆ ಗೊತ್ತಾ, ಕಾಂಪ್ಲಿಕೇಶನ್ಸು ಫಾರ್ಮುಲಾ ಯಾವ ಎಲ್ಲಿ ಬರುತ್ತೆ ಅಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ಸ್ವಲ್ಪ ನೀವು ಏನ್ ಮಾಡ್ಬೇಕು, ತಾಳ್ಮೆಯಿಂದ ಸ್ವಲ್ಪ ನೀವು ಪ್ರಾಕ್ಟೀಸ್ ಮಾಡ್ಬೇಕು ಒಂದ್ಸಲ. ಸೊ ನಾನು ಏನ್ ಮಾಡ್ತಾ ಇದ್ದೀನಿ, ಮತ್ತೆ ನಿಮ್ಗೆ ರಿಪೀಟ್ ಮಾಡ್ತೀನಿ, ಸ್ವಲ್ಪ ನೋಡ್ಕೊಳ್ಳಿ ಸ್ನೇಹಿತರೆ. Already G D P at market price ಐದು ಸಾವಿರ ಅದು ಕ್ವಶನ್ ಅಲ್ಲಿ ಇರುತ್ತೆ, ಅದನ್ನ ತಗೊಂಡು ಬರಿಬೇಕು ಡೈರೆಕ್ಟ್. ಇವಾಗ G D P at market price ಅನ್ನ ಮಾಡ್ಬೇಕಾದ್ರೆ G D P at market price F C ಕಂಡುಹಿಡಿಬೇಕು ಅಂದ್ರೆ ಎಂ ಪಿ ಬೇಕು, ಹೌದಾ? G D P at market price minus N I T, ಹೌದಾ? ಮೈನಸ್ ಎನ್ ಐ ಟಿ ಆರ್ನೂರು ಇದೆ, ಇದು G D P at market price ಐದು ಸಾವಿರ ಇದೆ. ಇವೆರಡು ಕಳೆದ್ರೆ ನಾಲ್ಕು ಸಾವಿರದ ನಾಲ್ಕುನೂರು ಕೋಟಿ ಆಯ್ತು. ಇದು ಒಂದು ಮುಗೀತು. ಈಗ N D P at market price, N D P ಏನಿದೆಯಲ್ಲ G D P as it is ಬರುತ್ತೆ. ಹಾಗಾಗಿ ಜಿ ಡಿ ಪಿ ಅಟ್ ಹಾಗೆ ಇಟ್ಕೋಬೇಕು, ಎಟ್ ಎಂ ಪಿ ಅಂತ ಇಟ್ಕೊಂಡು ಇಲ್ಲಿ ಎನ್ ಐ ಟಿ ಬದಲಿ ಜಿ ಡಿ ಮೈನಸ್ ಸವಕಳಿ ವೆಚ್ಚ ಅಂದ್ರೆ ಡಿಪ್ರಿಸಿಯೇಷನ್ ಕಾಸ್ಟ್ ಅನ್ನು ಕಳಿಬೇಕು. ಇವೆರಡು ಕಳೀರಿ, ಇದು ಬಂತು ನಾಲ್ಕು ನಾಲ್ಕು ಸಾವಿರದ ಎರಡ್ನೂರ ಐವತ್ತು ಕೋಟಿ ಅಂತ ಇದು ಬಂತು. ಇವಾಗ N D P at factor cost ಅನ್ನ ಮಾಡ್ಬೇಕಾದ್ರೆ N D P at market price ಈಗ ಆಲ್ರೆಡಿ ಏನದಲ್ಲ, ಇದು ಆನ್ಸರ್ ಇಲ್ಲಿ ಬರುತ್ತೆ ಅಷ್ಟೇ, ಹೌದಾ? ಇದು ಬಂದು ಇದ್ರೊಳಗೆ ಏನ್ ಕಳಿಬೇಕು ಗೊತ್ತಾ, ಎನ್ ಐ ಟಿ ಕಳಿಬೇಕು, ಹೌದಾ? ಎನ್ ಐ ಟಿ ಯಾವುದು ಆಲ್ರೆಡಿ ಆರ್ನೂರು ಅಂತ ತಗೊಂಡಿವಲ್ಲ, ಅದೇ ಇಲ್ಲ ಆರ್ನೂರು ಬರುತ್ತೆ. ನಾಲ್ಕು ಸಾವಿರದ ಎರಡ್ನೂರ ಐವತ್ತು ಕೋಟಿ ಒಳಗ ಆರ್ನೂರನ್ನ ಕಳೀರಿ, ಕಳೆದಾದ ನಂತರ ಮೂರು ಸಾವಿರದ ಆರ್ನೂರ ಐವತ್ತು ಕೋಟಿ ಬರುತ್ತೆ, ಅದನ್ನೇ ಆನ್ಸರ್ ಅಂತ, ಹೌದಾ? ನೆಕ್ಸ್ಟ್ ನೋಡಿ, G N P at market price ಅನ್ನ ಮಾಡ್ಬೇಕಾದ್ರೆ ನಮಗೆ G D P at market price ಬೇಕು. ಆ G D P at market price already ನಿಮ್ಗೆ ಗೊತ್ತಿದೆ. ಸೊ ಎಷ್ಟು ಬಂದಿದೆ, ಐದು ಸಾವಿರ ಇದೆ, ಅದನ್ನೇ ಇಲ್ಲಿ ಹಾಕೊಂಡಿದ್ದೀನಿ, ಹೌದಾ? ಪ್ಲಸ್ ಎನ್ ಎಫ್ ಐ ಅಂತ. ಸೊ ಎನ್ ಎಫ್ ಐ ಅಂದ್ರೆ so net factory income from abroad, ವಿದೇಶಗಳಿಂದ ಬಂದ ಗಳಿಕೆ ಆದಾಯ ಅಂತ, ಅದು ಸೇರಿಸ್ಕೋಬೇಕು. ಇವೆರಡು ಸೇರಿಸ್ಕೊಂಡ್ರೆ ಐದು ಸಾವಿರದ ಎಂಟುನೂರು ಆಗುತ್ತೆ ಸ್ನೇಹಿತರೆ. ಅದಾದ ನಂತರ ನೆಕ್ಸ್ಟ್ ಬರುತ್ತೆ G N P at factor cost. ಈ G N P at factor cost ಒಳಗ ಸೊ ಆಲ್ರೆಡಿ ನಾವು ಏನ್ ತಗೋತಾ ಇದೀವಿ, G N P at market price ಇದೆಯಲ್ಲ, ಎಲ್ಲಿದೆ ನೋಡ್ರಿ G N P at market price. So ಇವಾಗ ಇವೆರಡು ಸೇರಿಸಿದ್ರೆ ಇದು ಬಂತಲ್ಲ, ಅದನ್ನ ಇಲ್ಲಿ ಇಟ್ಕೊಂಡಿದ್ದೆ, ಸರಿನಾ? ಇದು ಇಟ್ಕೊಂಡಿದ್ದೆ. Minus N I T. So minus N I T ಯಾವುದು ಅಂದ್ರೆ ಇಲ್ಲಿ ಆರ್ನೂರು ಕೋಟಿ, ಐದು ಸಾವಿರದ ಎಂಟುನೂರು ಕೋಟಿ ಒಳಗ ಆರ್ನೂರು ಕೋಟಿನ ಕಳೀರಿ, ಅವಾಗ ಐದು ಸಾವಿರದ ಎರಡ್ನೂರು ಕೋಟಿ ಆಗತ್ತೆ, ಸರಿನಾ? ಎಸ್. ಈಗ ಇದು ಇಲ್ಲಿ ಪ್ಲೇಸ್ ಸಾಕಾಗಲ್ಲ ಅಂತೇಳಿ ನಾನು ಏನ್ ಮಾಡ್ಕೊಂಡಿದ್ದೀನಿ, N N P at M P ಅಂತ ಇಲ್ಲಿ ತಗೊಂಡಿದ್ದೀನಿ ಸ್ನೇಹಿತರೆ. ಇದಕ್ಕ G N P at M P ಅನ್ನ ಹಾಕೊಂಡಿದ್ದೀನಿ, ಹೌದಾ? ಜಿ ಎನ್ ಪಿ ಅಂದ್ರೆ ಏನು? ಸೊ ಗ್ರಾಸ್ ನ್ಯಾಷನಲ್ ಪ್ರಾಡಕ್ಟ್, ಒಟ್ಟು ರಾಷ್ಟ್ರೀಯ ಉತ್ಪನ್ನ ಅಂತ ಹೇಳಿ ಕರಿತಾ ಇದೀವಲ್ಲ. ಸೊ ಆ ಒಟ್ಟು ಗ್ರಾ ರಾಷ್ಟ್ರೀಯ ಉತ್ಪನ್ನ ಎಂ ಪಿ ಮಾರ್ಕೆಟ್ ಪ್ರೈಸ್ ಎಷ್ಟು ಬಂದಿತ್ತು, ಐದು ಸಾವಿರದ ಎಂಟುನೂರು ಬಂದಿತ್ತು ನೋಡಿ ಇಲ್ಲಿ, ಹೌದಾ? ಅದನ್ನು ಇಲ್ಲಿ ಹಾಕೊಂಡಿದ್ದೀನಿ. ನೆಕ್ಸ್ಟ್ ಇದ್ರೊಳಗ ಎನ್ ಐ ಟಿ ಕಳೆದಿದ್ದೀವಲ್ಲ, ಅಲ್ಲಿ ಏನ್ ಕರಿಬೇಕು, ಸವಕಳಿ ವೆಚ್ಚ ಕಳಿಬೇಕು. ಆ ಸವಕಳಿ ವೆಚ್ಚನ ಏಳ್ನೂರ ಐವತ್ತಿದೆ ಅದ್ರೊಳಗ. ಸೊ ಐದು ಸಾವಿರದ ಎಂಟುನೂರು ಒಳಗ ಸೊ ಏನ್ ಮಾಡಿದೀವಿ, ಮೈನಸ್ ಏನ್ ಮಾಡಿದೀವಿ, ಏಳ್ನೂರ ಐವತ್ತು ಕೋಟಿನ ಕಳೆದೀವಿ. ಕಳೆದ ಆದ ನಂತರ ಐದು ಸಾವಿರದ ಐವತ್ತು ಕೋಟಿ ಇಷ್ಟು. ಸೊ ಇದನ್ನೇ ನಿಮ್ಗೆ ಹೇಳ್ಬೇಕಂತ ಅನ್ಕೊಂಡಿದ್ದೀನಿ. ಈ ತರ ಡೇಟಾ ಯಾವುದೇ ಕೊಡ್ಲಿ ಸ್ನೇಹಿತರೆ, ನಮ್ಮ ಫಾರ್ಮುಲಾ ಇದೆ. ಸೊ ಈ ಫಾರ್ಮುಲಾನ ಯೂಸ್ ಮಾಡಿಕೊಂಡು ನೀವು ಯಾವುದು ಡೇಟಾ ಕೊಟ್ಟರು ಮಾಡ್ಬೋದು. ನಾ ಪ್ರತಿ ಒಂದು ಎಕ್ಸಾಮ್ನಲ್ಲಿ ಮಕ್ಕಳಿಗೆ ಏನ್ ಮಾಡ್ತಾ ಇದ್ದೀನಿ, ಬೇರೆ ಬೇರೆ ಡೇಟಾಸನ್ನು ಕೊಟ್ಟು ಈ ತರ ಇದು ಮಾಡ್ತಾ ಇದ್ದೀನಿ, ಹೌದಾ? ಹಾಗಾಗಿ ಸೊ ನಾಳೆಗೂ ಕೂಡ ಒಂದು ಪೇಪರ್ನ ಸೆಟ್ ಮಾಡಿದ್ದೀನಿ ಸ್ನೇಹಿತರೆ ಹೊಸದಾಗಿ. ಆ ಕ್ವಶನ್ ಪೇಪರ್ನು ನಿಮ್ಗೆ ಭಾಳ ಇಂಪಾರ್ಟೆಂಟ್ ಆಗುತ್ತೆ ಆನ್ಯುವಲಿಗೆ, ಹೌದಾ? ಅದನ್ನು ಕೂಡ ನಿಮ್ಗೆ ಸೊ ನಾಳೆಗೆ ನಿಮ್ಗೆ ಅಪ್ಲೋಡ್ ಮಾಡ್ತೀನಿ. ಸೊ ಅದರಲ್ಲಿ ನೀವು ಕೂಡ ನೋಡ್ಕೊಳ್ಳಿ. ಸೊ ಈ ಥರನೇ ಡೇಟಾಸನ್ನು ಚೇಂಜ್ ಮಾಡಿ ಮಕ್ಕಳಿಗೆ ಕೊಟ್ಟಿದ್ದೀನಿ, ಸರಿನಾ? Okay, thank you everyone, love you all. Share ಮಾಡಿ, ಕಮೆಂಟ್ ಮಾಡಿ. Thank you.